ಮೊರಾರ್ಜಿ ದೇಸಾಯಿ ವಸತಿ ಶಾಲೆ, ಹೆಬ್ಬಾಳ ತಾಲೂಕು, ಚಿತ್ತಾಪುರ ಜಿಲ್ಲೆ, ಕಲಬುರಗಿ. ಈ ವಸತಿ ಶಾಲೆಯಲ್ಲಿ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಶೈಕ್ಷಣಿಕ ಸಾಲಿನ ಸುಮಾರು ನಲವತ್ತಾರು ವಿದ್ಯಾರ್ಥಿಗಳು ಎಸ್ಎಸ್ಎಲ್ಸಿಯಲ್ಲಿ ವ್ಯಾಸಂಗ ಮಾಡಿ ನೂರಕ್ಕೆ ನೂರರಷ್ಟು ಫಲಿತಾಂಶವನ್ನು ದಾಖಲಿಸಿರುವುದರಿಂದ ಅದರಲ್ಲಿ ಸುಮಾರು ಹದಿನಾರು ವಿದ್ಯಾರ್ಥಿಗಳು ಅತ್ಯುನ್ನತ ಶ್ರೇಣಿ, ಇಪ್ಪತ್ತೈದು ವಿದ್ಯಾರ್ಥಿಗಳು ಪ್ರಥಮ ಶ್ರೇಣಿ, ಐದು ವಿದ್ಯಾರ್ಥಿಗಳು ದ್ವಿತೀಯ ಶ್ರೇಣಿಯಲ್ಲಿ ಉತ್ತೀರ್ಣರಾಗಿ ಶಾಲೆಗೆ ಕೀರ್ತಿ ತಂದಿರೋದಕ್ಕಾಗಿ ಜಿಲ್ಲಾಧಿಕಾರಿಗಳು, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ, ಕಲಬುರಗಿ ಶ್ರೀ ಪ್ರಭುದೊರೆ ಅವರಿಂದ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿನಿಯರಾದ ಅರ್ಪಿತಾ ಹಾಗೂ ಉಷಾರಾಣಿಯವರಿಗೆ ಸನ್ಮಾನಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಆರಿಫುದ್ದೀನ್, ಸುರೇಶ ಅಲ್ದರ್ತಿ ಹಾಗೂ ಶಿವರಾಮ ಚೌಹಾಣ, ಶಿವಪುತ್ರಪ್ಪ ಅಣವೀರ್ ಹರಸೂರ ಹಾಗೂ ಸಿಬ್ಬಂದಿ ವರ್ಗದವರು ಪಾಲ್ಗೊಂಡಿದ್ದರು. Mallikarjuna Sangolagi, N K S T V four, Kalaburagi.
ಆ, ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ಅತಿ ಹೆಚ್ಚು ಅಂಕಗಳನ್ನು ಗಳಿಸಿರ್ತಕ್ಕಂಥ ವಿದ್ಯಾರ್ಥಿನಿ ಕುಮಾರಿ ಶ್ರೀ ಅರ್ಪಿತಾ ಆ, ಸುಮಾರು ಆರುನೂರ ನಾಲ್ಕು ಅಂಕಗಳನ್ನು ಗಳಿಸಿ ತೊಂಬತ್ತಾರು ಪಾಯಿಂಟ್ ಅರವತ್ನಾಲ್ಕು ಪ್ರತಿಶತ ಫಲಿತಾಂಶ ಪಡೆದು ಶಾಲೆಗೆ ಪ್ರಥಮ ಸ್ಥಾನವನ್ನು ಪಡೆದಿರ್ತಾರೆ. ಅದೇ ರೀತಿಯಲ್ಲಿ ಉಷಾರಾಣಿ ಎನ್ನುವಂಥ ವಿದ್ಯಾರ್ಥಿನಿ ಆರುನೂರ ಮೂರು ಅಂಕಗಳನ್ನು ಪಡೆದು ಶಾಲೆಗೆ ದ್ವಿತೀಯ ಸ್ಥಾನವನ್ನು ಪಡೆದು ತಮ್ಮ ಶಾಲೆಯ ಕೀರ್ತಿಯನ್ನು ಹೆಚ್ಚಿಸಿದ್ದಾರೆ ಅನ್ನುವಂಥ ಮಾತನ್ನು ಈ ಮುಖಾಂತರ ಹೇಳೋದು.
ತಮ್ಮ ಹೆಸರು?
ಶಿವರಾಮ್ ಚವ್ಹಾಣ್.
ನಮಗೆ ಭಾಳ ಹೆಮ್ಮೆ ಆಗ್ಲಿಕತ್ತದ. ನಾವಂತೂ ಕೂಲಿ ಮಾಡಿ ಕಲಿಸ್ತಾ ಇದ್ದೇವ್ರಿ ನಮ್ಮ ಮಕ್ಳಿಗೆ. ಹಿಂಗೆ ಕಲಿತಾರ ಅಂತ ನಾವು ಅನ್ಕೊಂಡಿದ್ದೀವಿ. ಟೀಚರ್ಸ್ ನಮ್ದೇನು ಹೆಲ್ಪ್ ಇಲ್ರಿ ಟೀಚರ್ಸ್ಗಳು. ಇಷ್ಟು ಹೇಳಿ ಮುಗಿಸ್.
ತಮ್ಗೆ ಎಷ್ಟು ಎಷ್ಟರ ಮಟ್ಟಿಗೆ ಖುಷಿ ಅನಿಸ್ತು?
ಭಾಳ ಖುಷಿ ಆಗ್ತದೆ ರೀ ನಮ್ಗೆ, ಭಾಳ ಖುಷಿ ಆಗ್ತದೆ.
ತಾವೇನು?
ಹೇಳೋ ಬಯಸೋದೇನೆಂದರೆ, ಈಗ ಇಡೀ ಸ್ಕೂಲ್ನ್ಯಾಗ ಟೀಚರ್ಸ್ಗಳಿಗೆ ನಾವು ಭಾಳ ಋಣಿಯಾಗಿರ್ಬೇಕು ರೀ. ಯಾಕಂದ್ರೆ ನಮ್ಮ ಮಕ್ಕಳಿಗೆ ಇಲ್ಲಿ ತನಕ ಎಷ್ಟೆಷ್ಟೋ ಕಾಲೇಜ್ಗಳು ಎಷ್ಟೆಷ್ಟೋ ಫೀಸ್ ಕಟ್ಟಿ ಅವ್ರಿಗೆ ಎಷ್ಟೊಂದು ಪ್ರೋತ್ಸಾಹ ಮಾಡಿದ್ರು ತಾಯಿ ತಂದೆ ಅಲ್ಲಿ ಟೀಚರ್ಸ್ಗಳು ಬೆನ್ನು ಹತ್ತಿದ್ರು ಆಲಾರ್ದಷ್ಟು ಇವತ್ತು ನಮಗೆ ಚವ್ಹಾಣ್ ಸರ್ ಅಲ್ಲಿ ಅವ್ರದ್ದು ಇಡೀ ಟೀಮ್ ಶಿಕ್ಷಕರ ವೃಂದದವ್ರು ಎಲ್ಲರೂ ನಮ್ಮ ಮಕ್ಕಳಿಗೆ ಎಷ್ಟು ಪ್ರೋತ್ಸಾಹಲಿಂತ ಮುಂದೆ ತಂದಾರಂದ್ರೆ ನಮ್ಮ ಪರಿಸ್ಥಿತಿನೇ ಇಲ್ರಿ. ನಾವು ಮುಂದೆ ನಮ್ಮ ಮಕ್ಕಳಿಗೆ ಓದಿಸ್ತೇವೆ ಅನ್ನೋದು. ಆದ್ರೆ ಇವತ್ತಿನ ದಿನ ಅವ್ರದ್ದು ರಿಸಲ್ಟ್ ನೋಡಿ ಇವತ್ತಿನ ದಿನ ನಮ್ಮ ಮಕ್ಳು ಎಷ್ಟು ಯಾಕೆ ಹೈರಾಣ ಆಗಲ್ಯಾಕ, ನಮಗೆ ಹೈರಾಣ ಆಗಲ್ಯಾಕ, ನಮ್ಮ ಮಕ್ಕಳಿಗೆ ನಾವು ಮುಂದೆ ಅವ್ರದ್ದು ವಿದ್ಯಾಭ್ಯಾಸಕ್ಕೆ ನಾವು ಗಮನ ಕೊಡ್ಬೇಕಂತ ಹೇಳಿ ಅವ್ರಿಗೆ ನಾವು ಸಹಕರ್ಷಣೆ ಮಾಡ್ಲಕತ್ತೀವಿ ರೀ. ನಮ್ಗೆ ಮೊರಾರ್ಜಿ ಶಾಲಿದು ಅಂತಂದ್ರೆ ಆಕಿ ಬಿಟ್ಟು ಬರ್ತಾಳೆ ಅಂತಂದ್ರೆ ನಾವು ಹೋದಾಗ ಇಡೀ ಸರ್ಗಳೆಲ್ಲ ಹೋದಾಗೆಲ್ಲ ನಮಗೆಲ್ಲ ಭಾಳ ಸಪೋರ್ಟ್ಲಿಂತ ನಿಮ್ಮ ಮಗಳು ಚೆನ್ನಾಗಿ ಓದ್ತಾಳೆ ರೀ, ಹಂಗೆ ಹಿಂಗೆ ಏನು ಹೇಳಿದ್ರು ಭಾಳ ಕೇರ್ಲಿಂದ ನಮಗೆ ಇದು ಮಾಡ್ಯಾರ ರೀ, ರೆಸ್ಪೆಕ್ಟ್ ಕೊಟ್ಟಾರ ರೀ. ಯಾವಾಗ ಹೋದ್ರು ನಮಗೆ ಚಲೋ ವಿಚಾರ್ಸ್ಯಾರ. ನಮ್ಮ ಮಕ್ಕಳಿಗೂ ನಾವು ತಾಯಿ ತಂದೆನೂ ಅಟ್ ಕೇರ್ ಮಾಡ್ತಿದ್ದೇವಿಲ್ಲೋ, ನಮ್ಗೆ ಸುರು ಸುರು ಸೆಲೆಕ್ಷನ್ ಆದಾಗ ಹೆಂಗೆ ಇರ್ತಾವೋ ನಮ್ಮ ಮಕ್ಕಳು ಅನ್ನೋಂಥದ್ದು ಕಾಳಜಿ ಇತ್ತು ರೀ. ಆದ್ರೆ ನಾವು ಮೊರಾರ್ಜಿದಾಗ ಬಿಟ್ಟು ಬಳಕ ನಾವು ಭಾಳ ನೆಮ್ಮದಿಲಿದ್ದೇವೆ ರೀ. ಯಾಕಂದ್ರೆ ಈಗಿಂದಾಗ ಅಲ್ಲಿ ಇಲ್ಲಿ ಹುಡುಗರ್ದು ಕ್ರೈಮ ಏನೇನೋ ನೋಡ್ತಾ ಇರ್ತೀವಿ, ಹೋಗ್ತಿರ್ತಾವೆ ಬರ್ತಿರ್ತಾವೆ ಮಕ್ಕಳು. ಅಲ್ಲೆಲ್ಲ ನೋಡಿದಾಗ ನಮ್ಮ ಮುಂದೆ ಮಕ್ಕಳು ನಮ್ದು ಭವಿಷ್ಯ ಹ್ಯಾಂಗೆ ರೂಪಿಸ್ಬೇಕು ಅಂತಂದಿದ್ದೀವಿ. ಇವಾಗ ಅವ್ರ ಭವಿಷ್ಯ ಅವ್ರು ರೂಪಿಸ್ಕೊಳ್ಳೋಂಥ ಸಾಮರ್ಥ್ಯ ಅವ್ರು ಬೆಳ್ದಾರ ರೀ. ಯಾಕೆ ಬೆಳ್ದಾರ ಅಂತಂದ್ರೆ ಎಲ್ಲ ಟೀಚರ್ಸ್ಗಳು ಅವರಿಗೆ ಅವ್ರ ಸಾಮರ್ಥ್ಯ ತುಂಬಿ ಇಟ್ಟಾರ ನಮ್ಮ ಮಕ್ಕಳಿಗೆ. ಈಗ ನಮ್ಮ ಮಕ್ಕಳಿಗೆ ನಾವು ಎಲ್ಲಿ ಬಿಡ್ಲಿಕ್ಕೂ ನಮಗೆ ಹಿಂದರ್ಚೆ ಇಲ್ಲ. ಯಾಕಂದ್ರೆ ನಮ್ಮ ಮಕ್ಕಳು ಅಷ್ಟು ರೆಡಿ ಆಗ್ಯಾರ ರೀ. ಈಗ ಏನದ ಅಂದ್ರೆ ನಾವು ಅವ್ರಿಗೆ ನಾವು ಪ್ರೋತ್ಸಾಹ ಮಾಡಬೇಕು. ಎದ್ರದಂದ್ರೆ ದುಡ್ಡಿನ ಅವಶ್ಯ ಜಾಸ್ತಿ ಅದ. ನಾವು ಸ್ವಲ್ಪ ಹಿಂದುಳಿದವ್ರು ಇದ್ದೇವೆ. ಮತ್ತು ಮಾಡೋದೇನದ್ರಿ ಮಕ್ಕಳು ಸಲಿಂದಾಗಿ ಪ್ರಯತ್ನ ಮಾಡಮ್ರಿ. ಎಲ್ಲಿಗೆ ಅವ್ರ ಫಲಿತಾಂಶ ಒಯ್ದು ಮುಟ್ಟಿಸ್ತದೋ ಗೊತ್ತಿಲ್ಲ. ಆಲ್ಮೋಸ್ಟ್ ನಾವು ಇಡೀ ಸರ್ಗಳಿಗೆ ನಾವು ಭಾಳ ಋಣಿಯಾಗಿರ್ತೀವಿ ರೀ ಎಲ್ಲ.
ತಮ್ಮ ಹೆಸರು?
ಮಕ್ಕಳ ಮೇಲೆ ಭರೋಸಾ ರೀ.
ನಮ್ಮ ಹೆಸರು ಲತಾ ಅದ ರೀ. ಮಕ್ಳ ಮೇಲೆ ಭರೋಸಾ ಅದ ರೀ. ಆಕಿಗೆ ಫ್ರೀ ಸೀಟ್ ಹತ್ಯಾದ್ರಿ ಸರ್ ಆಕಿಗೆ ಮೈಸೂರು ರೀ.
ಮಕ್ಳ ಮೇಲೆ ಭರೋಸಾ ರೀ ಸರ್. ಹ್ಞೂ.
ಮತ್ತು ಮುಂದೆ ಫ್ರೀ ಹತ್ಬೋದು ಅಂತೇಳಿ ನಮ್ಮ ಆಸೆ ರೀ ಸರ್. ಹತ್ತಿ ಕಲ್ತಿ ಬೆಳೀಲಿ ಅಂತೇಳಿ ಆಸೆ.
ಹ್ಞೂ.
ಹತ್ತಲಿಲ್ಲ ಅಂದ್ರೂ ಹ್ಯಾಂಗಾರೆ ಮಾಡ್ತೇವೆ ರೀ. ಒಂದು ಎಕರೆ ಆಸ್ತಿ ಮಾರ್ತೇವೆ. ನಮ್ಮ ಖುಷಿ ನಮ್ಗೆ.
ಹ್ಞೂ.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ನನ್ನ ಹೆಸರು ಅರ್ಪಿತಾ. ನಾನು ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಹೆಬ್ಬಾಳ್, ತಾಲೂಕು ಚಿತ್ತಾಪುರ್, ಡಿಸ್ಟಿಕ್ ಕಲಬುರಗಿಯಲ್ಲಿ ಹತ್ತನೇ ತರಗತಿಯಲ್ಲಿ ವ್ಯಾಸಂಗ ಮಾಡಿದ್ದೆ. ನನ್ನ ನನ್ನ ಫಲಿತಾಂಶವೇನೆಂದರೆ ನಾನು ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಆರುನೂರು ನಾಲ್ಕು ಅಂಕಗಳನ್ನು ಗಳಿಸಿದ್ದೇನೆ. ಮೊದಲನೆಯದಾಗಿ ನಾನು ಕ್ರೈಸ್ಟ್ ಡಿಪಾರ್ಟ್ಮೆಂಟಿನ ಹೆಡ್ ಆದ ಇ ಡಿ ಸರ್ ಅವರಿಗೆ ಧನ್ಯವಾದಗಳನ್ನು ಹೇಳಲು ಬಯಸುತ್ತೇನೆ ಹಾಗೂ ಪ್ರಭು ಸರ್ ಅವರಿಗೆ ಧನ್ಯವಾದಗಳನ್ನು ಹೇಳಲು ಬಯಸುತ್ತೇನೆ. ಮತ್ತು ನಮ್ಮ ಶಾಲೆಯ ಪ್ರಾಂಶುಪಾಲರಾದ ಶಿವರಾಮ್ ಶಿವರಾಮ್ ಚವ್ಹಾಣ್ ಸರ್ ಅವರು ಹಾಗೂ ಎಲ್ಲ ವಿಷಯಗಳ ಶಿಕ್ಷಕವೃಂದದವರು ಮತ್ತು ಇನ್ನುಳಿದ ಎಲ್ಲ ಶಿಕ್ಷಕರಿಗೆ ಮೊದಲನೇದಾಗಿ ನನ್ನ ವತಿಯಿಂದ ಧನ್ಯವಾದಗಳನ್ನು ಧನ್ಯವಾದಗಳನ್ನು ಹೇಳುತ್ತೇನೆ. ಏಕೆಂದರೆ ಏನಾದರೂ ಸಾಧನೆ ಮಾಡಬೇಕೆಂದರೆ ಮುಂದೆ ಗುರಿ ಇರಬೇಕು, ಹಿಂದೆ ಗುರು ಇರಬೇಕು ಎಂಬಂತೆ ನಾ ನನ್ನ ಈ ಸಾಧನೆಗೆ ಮೂಲ ಕಾರಣವೇನೆಂದರೆ ನನ್ನ ಶಿಕ್ಷಕರು. ನನ್ನ ಜೀವನದಲ್ಲಿ ನಾನು ಹತ್ತನೇ ತರಗತಿ ವ್ಯಾಸಂಗ ಮಾಡುತ್ತಿರಬೇಕಾದಾಗ ನಾನು ನನ್ನ ಎರಡನೇ ಸೆಮಿಸ್ಟರ್ ನಾ ಓದುತ್ತಿರುವಾಗ ನನ್ನ ತಂದೆ ಕ್ಯಾನ್ಸರ್ ಕಾರಣದಿಂದ ತೀರಿ ಹೋದರು. ಆ ಸಮಯದಲ್ಲಿ ನಾನು ನನ್ನ ಮುಂದಿನ ವ್ಯಾಸಂಗಕ್ಕಾಗಿ ಪಿ ಯು ಕಾಲೇಜ್ ಫ್ರೀ ಆಗಬೇಕಂತ ಎಕ್ಸಾಮ್ ಕಟ್ಟಿದ್ದೆ. ಆಗ ನನ್ನ ತಂದೆ ತೀರಿ ಹೋದ ಎರಡು ದಿನದಲ್ಲೇ ನಾನು ಮೈಸೂರು ಕ್ಯಾಂಪ್ಗೆ ಅಟೆಂಡ್ ಆಗಬೇಕಿತ್ತು. ಆ ಸಮಯದಲ್ಲಿ ನಂಗೆ ಟೀಚರ್ಸ್ ಎಲ್ಲ ನಂಗೆ ಕಾಲ್ ಮಾಡಿ ಅದಕ್ಕೆ ಯಾವ ನಮ್ಮ ಮನೆಯವ್ರಿಗೆ ಹಿಂಜರಿಬೇಡ್ರಿ ಕಳಿಸಂತ ಎಲ್ಲ ಹೇಳ್ಕೊಟ್ರು. ಇಲ್ಲಂದ್ರೆ ಈ ಅವ್ರದ್ದು ದಯಲಿಂತೆ ಇನ್ನು ನಂಗೆ ಕಾಲೇಜ್ ಭೀ ಫ್ರೀ ಆಗ್ಯದ. ಏನಂತಂದ್ರೆ ನಾ ಧಾರವಾಡ ಹಂಚಿನ ಮನೆ ವಿದ್ಯಾಪಿ ಕಾಲೇಜ್ನಾಗ ಕಾಲೇಜ್ನಾಗ ಎರಡು ವರ್ಷ ಕಾಲೇಜ್ ಫ್ರೀ ಆಗಿದೆ. ಅದಕ್ಕೆ ಕಾರಣ ಅಂದರೆ ನನ್ನ ಎಲ್ಲ ಟೀಚರ್ಸ್ಗಳು. ಇವ್ರ ಹೆಲ್ಪ್ಲಿಂತೆ ನಾ ಇಷ್ಟು ಓದಿ ಇಷ್ಟು ರಿಸಲ್ಟ್ ಬರ್ಲಿಕ್ಕೆ ಕಾರಣ ಆಯಿತು. ಇಂಥ ಮೊರಾರ್ಜಿ ಸ್ಕೂಲ್ಸ್ಗಳು, ಕ್ರೈಸ್ಟ್ ಡಿಪಾರ್ಟ್ಮೆಂಟ್ ಸ್ಕೂಲ್ ನನಗೆ ಭಾಳ ಹೆಲ್ಪ್ ಮಾಡ್ಯದ. ನಂಗೆ ಇದು ಇದ್ರ ಮೇಲೆ ಯಾವತ್ತೂ ಋಣಿಯಾಗಿರ್ತೀನಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಮತ್ತು ಆ ಸಮಯದಾಗ ನಾ ಹತ್ತನೇ ಓದ್ತಿರ್ಬೇಕಾದ್ರೆ ಲಾಸ್ಟ್ ಲಾಸ್ಟಿಗೆ ಕಾನ್ಫಿಡೆನ್ಸ್ ಕ ಲೆವೆಲ್ ಕಡಿಮೆ ಆಗ್ತಿತ್ತು ನಂಗೆ. ಆಗ ಕನ್ನಡ ಸರು ಭಾಳ ಹೆಲ್ಪ್ ಮಾಡಿದ್ರು, ಮೋಟಿವೇಟ್ ಮಾಡಿದ್ರು. ಅವ್ರದ್ದು ಸ್ಫೂರ್ತಿದಾಯಕ ಮಾತುಗಳು ಯಾವಾಗ ಎಲ್ಲ ಟೀಚರ್ಸ್ಗಳು ಭಾಳ ಹೆಲ್ಪ್ ಮಾಡಿದ್ರು. ಮತ್ತು ಪ್ರದೀಪ್ ಸರು, ಗಣಿತ್ ಸರು, ಹಾಗೆ ನಮ್ಮ ಶಾಲೆ ಅನ್ನದಾತರಾದಂಥ ರಾಥೋಡ್ ಸರು ಮತ್ತು ಎಲ್ಲ ಟೀಚರ್ಸ್ಗಳು ಟೀಚರ್ಸ್ಗಳು ಭಾಳ ಬುದ್ಧಿ ಮಾತು ಹೇಳಿದ್ರು. ಎಲ್ಲ ಇವ್ರದ್ದು ಸಪೋರ್ಟ್ಲಿಂತ ನಾನು ಇಷ್ಟು ರಿಸಲ್ಟ್ ತೆಗ್ದೀನಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಈ ಈ ಸ್ಕೂಲಿಗೆ, ನಮ್ಮ ಮೊರಾರ್ಜಿ ಸ್ಕೂಲಿಗೆ ಮತ್ತು ಕ್ರೈಸ್ಟ್ ಡಿಪಾರ್ಟ್ಮೆಂಟಿಗೆ ಎಂದೆಂದೂ ಋಣಿಯಾಗಿರ್ತೀನಿ. ಮುಂದೆ ನಾ ಆಸೆ ಪಟ್ಟಂತೆ ಕ್ಯಾನ್ಸರ್ ಸ್ಪೆಷಲಿಸ್ಟ್ ಡಾಕ್ಟರ್ ಆಗಿ ನನ್ನ ತಂದೆ ಆಸೆ ಪಟ್ಟಂತೆ ಹಾಗೆ ನಮ್ಮ ಟೀಚರ್ಸ್ ಆಸೆ ಪಟ್ಟಂತೆ ಈ ಈ ಶಾಲೆ ಋಣ, ನಮ್ಮ ಶಾಲೆ ಕೀರ್ತಿ ತರ್ತೀನಿ, ನಮ್ಮ ಶಾಲೆ ಕೀರ್ತಿ ತರ್ತೀನಿ ಅಂತೇಳಿ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಏನಂದರೆ ಯ- ಓದುವಾಗ ನಾವು ಅಷ್ಟು ಅಷ್ಟು ತಾಸು ಓದಬೇಕು, ಇಷ್ಟು ತಾಸು ಓದ್ಬೇಕಂತೇನಿಲ್ಲ. ನಾವು ಓದುವಾಗ ಚಿತ್ತ ಕೊಟ್ಟು ಓದಬೇಕು, ಕಾನ್ಸಂಟ್ರೇಟ್ ಮಾಡಿ ಓದಬೇಕು. ಓದೋಕ್ಕಿಂತ ಹೆಚ್ಚು ಕ್ಲಾಸ್ನಲ್ಲಿ ಟೀಚರ್ಸ್ ಪಾಠ ಮಾಡ್ತಿರುವಾಗ ಬಹಳ ಗಮನವಿಟ್ಟು ಕೇಳಬೇಕು. ಯಾಕಂದ್ರೆ ಅದು ರಿವೈಸ್ ಆಗ್ತಿರುತ್ತೆ. ನಾವು ಮಲ್ಕೊಂಡ ಮಲ್ಕೊಳ್ಳೋಕ್ಕಿಂತ ಮುಂಚೆ ಅದನ್ನ ರಿವೈಸ್ ಮಾಡಬೇಕು. ಹಾಗಾಗಿ ಅದು ಮೊದಲನೇ ಟಿಪ್ಸ್. ಯಾಕಂದ್ರೆ ಅದ್ರಲಿಂತ ನಾವು ಹೆಚ್ಚಿಗೆ ನಮ್ದು ಮೆಮೊರಿ ಪವರ್ನು ಇನ್ಕ್ರೀಸ್ ಆಗ್ತದೆ ಅದ್ರಲಿಂತ. ಅದು ಫಸ್ಟ್ ಪಾಯಿಂಟ್. ಮತ್ತು ನಾವು ಓದಿದ್ನ ಬರಿಬೇಕು ಒಂದ್ಸತ. ಬರಿದ್ರಿಂದ ನಮ್ಮ ಬರವಣಿಗೆನೂ ನೀಟ್ ಆಗ್ತದ. ಅಲ್ಲಿ ನಮ್ಮ ವ್ಯಾಲ್ಯೂ ವ್ಯಾಲ್ಯೂವೇಟರ್ಸಿಗೆ ಅಟ್ರಾಕ್ಷನ್ನು ಆಗ್ತದಂತೆ ನನ್ನ ಸೋಷಲ್ ಮಿಸ್ ಅವ್ರು ಹೇಳಿದ ಟಿಪ್ಸ್ ಇದು. ಹಾಗೆ ಆ, ಓದುವಾಗ ಬರೆಯುವಾಗ ನಮ್ಮ ನಮ್ಮದೇ ಆದ ಓನ್ ರೀತಿಯಲ್ಲಿ ನಮಗೆ ನಮ್ಮ ನೇಚರ್ನಾಗ ಹೆಂಗೆ ಹೆಂಗೆ ಇರ್ತದೆ ಅದಕ್ಕೆ ಹೋಲಿಸಿ ಓದ್ರೆ ನಮಗೆ ಈಸಿಯಾಗ ಕಾನ್ಸೆಪ್ಟ್ ಕ್ಲಿಯರ್ ಆಗ್ತದೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಮೊದಲನೇದಾಗಿ ನಾನು ಕ್ರೈಸ್ ಡಿಪಾರ್ಟ್ಮೆಂಟ್ನ ಇ ಡಿ ಸರ್ ಅವರಿಗೆ ಧನ್ಯವಾದಗಳನ್ನು ಹೇಳಲು ಬಯಸುತ್ತೇನೆ. ಹಾಗೆ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಜಿಲ್ಲಾಧಿಕಾರಿಗಳಾದ ಪ್ರಭು ಸರ್ ಅವರಿಗೂ ಧನ್ಯವಾದಗಳನ್ನು ಹೇಳಲು ಇಷ್ಟಪಡುತ್ತೇನೆ. ನಾನು ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಹೆಬ್ಬಾಳ್ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಹತ್ತನೇ ತರಗತಿಯಲ್ಲಿ ಓದಿ ಆರುನೂರ ಮೂರು ಅಂಕಗಳನ್ನು ಗಳಿಸಿದ್ದೇನೆ. ಈ ಸಾಧನೆಯನ್ನು ಮಾಡಲು ನನಗೆ ಎಲ್ಲ ನನ್ನ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ನನಗೆ ಶಿಕ್ಷಣ ಕೊಟ್ಟ ಎಲ್ಲ ಶಿಕ್ಷಕ ವೃಂದದವರಿಗೂ ಮೊದಲನೇದಾಗಿ ನಾನು ಧನ್ಯವಾದಗಳನ್ನು ತಿಳಿಸುತ್ತೇನೆ. ಎಲ್ಲ ಎಲ್ಲರೂ ಹೇಳ್ತಾರೆ ಮೊರಾರ್ಜಿ ಸ್ಕೂಲ್ಗಳು ಚಂದ ಇರ್ಲ ಚಂದ ಇರ್ಲ, ಆದ್ರೆ ಇಡೀ ರಾಜ್ಯಕ್ಕೆ ಸಿಕ್ಸ್ ಟ್ವೆಂಟಿ ಫೈವ್ ತೆಗ್ದಿದಂದ್ರೆ ಅದು ಮೊರಾರ್ಜಿ ಸ್ಕೂಲ್ನಿಂದ ತೆಗ್ದಾರ. ಅದು ನಮಗೊಂದು ಹೆಮ್ಮೆ. ಮತ್ತು ಇಂಥ ಸ್ಕೂಲ್ಗಳು ಇನ್ನೂ ಹೆಚ್ಚಾಗಬೇ ಇನ್ನೂ ಹೆಚ್ಚಾದ್ರೆ ಬಡ ವಿದ್ಯಾರ್ಥಿಗಳಿಗೆ ಹೆಲ್ಪ್ ಆಗ್ತದೆ. ನಮ್ಮ ಶಾಲೆಯಲ್ಲಿ ನಾ ಇಷ್ಟು ಅಂಕ ಗಳಿಸ್ತೀನಿ ಅಂದ್ರೆ ನಮ್ಮ ಶಾಲೆಯಲ್ಲಿ ಎಲ್ಲ ಟೀಚರ್ಸ್ಗಳು ಎಲ್ಲ ರೀತಿಯಾಗಿ ಹೆಲ್ಪ್ ಮಾಡಿದಾರೆ. ನಮ್ಮದು ಪ್ರಿನ್ಸಿಪಾಲ್ ಸರ್ ಅಂತೂ ಎಲ್ಲ ರೀತಿಯಲ್ಲಿ ಹೆಲ್ಪ್ ಮಾಡಿದ್ದಾರೆ. ಯಾವುದೇ ನೋಟ್ಸು ಏನು ಬೇಕಾದರೂ ಹೆಲ್ಪ್ ಮಾಡ್ಯಾರ. ಎಲ್ಲ ಟೀಚರ್ಸ್ಗಳು ಕೂಡ ನಮಗೆ ಒಳ್ಳೆ ರೀತಿಯಲ್ಲಿ ಶಿಕ್ ಶಿಕ್ಷಣ ಕೊಟ್ಟು ದಿನಾಲೂ ಬೆಳಗ್ಗೆ ಮೂರು ಮೂರು ತಾಸು, ಸಾಯಂಕಾಲ ಮೂರು ಮೂರು ತಾಸು, ಹಾಗೆ ಟೆಸ್ಟು ಗೆ ಅದು ಇದ್ದಾಗ ಮಿಸ್ಗಳು ಅವರೇ ಅವತ್ತೊಂದು ದಿನ ಅಲ್ಲಿದ್ದು ಅವರೇ ರಿಸ್ಕ್ ತೊಗೊಂಡು ನಮಗೆ ರಾತ್ರಿ ಹತ್ತರ ತನಕ ಹನ್ನೊಂದರ ತನಕ ಓದ್ಸಿದಾರೆ. ಅವ್ರು ಅಷ್ಟೆಲ್ಲ ಕಷ್ಟ ಪ ಅವರೆಲ್ಲ ಅಷ್ಟು ಕಷ್ಟಪಟ್ಟಿರೋ ಸಲುವಾಗಿ ನಾ ಇವತ್ತು ಇಷ್ಟು ರಿಸಲ್ಟ್ ತೊಗೊಂಡೀವಿ. ಆದರೂ ಅವ್ರ ಎಕ್ಸ್ಪೆಕ್ಟೇಷನ್ ನಾವು ದಾಟೋದಾಗಿಲ್ಲ. ಮುಂದೆ ನಮ್ಮ ತಂಗಿದವ್ರು ಅದು ದಾಟ್ತಾರೆ. ಮುಂದೆ ನಾನು ಸೆಕೆಂಡ್ ಪಿ ಯು ಮಾಡಿ U P S exam face ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಮುಂದೆ ನಾವೊಂದು ಏನಾದರೂ ಅಧಿಕಾರದಲ್ಲಿದ್ದಂದ್ರೆ ಕ್ರೈಸ್ ಡಿಪಾರ್ಟ್ಮೆಂಟಿಗೆ ನಾವೊಂದು ಮತ್ತು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಗೆ ನಾ ಏನಾದರೂ ಒಂದು ನಾ ಸಾಧನೆ ಮಾಡ್ಬಲ್ಲ, ಏನಾದರೂ ಸಹಾಯ ಮಾಡೋಕೆ ಇಷ್ಟಪಡ್ತೀನಿ. ನಾ ಇಂಥ ಟೀಚರ್ಸ್ಗಳಿಗೆ ಮತ್ತು ಇಂಥವ್ರಿಗೆ ಎಲ್ಲ ಗುರುಗಳಿಗೆ ನಾ ನಂಗೆ ಮುಂದೆ ಎಲ್ಲಿ ಭೀ ಸಿಗಲ್ಲ ಅನ್ನಿಸ್ತದ. ಅಷ್ಟೇ ಎಲ್ಲ ಟೀಚರ್ಸ್ಗಳು ಅಷ್ಟು ಹೆಲ್ಪ್ ಮಾಡ್ತಾರೆ. ಮತ್ತು ಬೇರೆ ಸ್ಕೂಲ್ ಒಳಗೆ ಹೇಗೆ ಗೊತ್ತಿಲ್ಲ, ಆದ್ರೆ ನಮ್ಮ ಸ್ಕೂಲ್ ಒಳಗಂತೂ ಶಿಕ್ಷಣ ಆಗಲಿ, ಊಟದ ವಿಷಯ ಆಗಲಿ, ಶಿಸ್ತಾಗಲಿ, ಚೆನ್ನಾಗಿ ಸಿಗ್ತದೆ. ಇಡೀ ರಾಜ್ಯದಲ್ಲಿ ಸಿಕ್ಸ್ ಟ್ವೆಂಟಿ ಫೈವ್ ಯಾರು ಭೀ ತೆಗ್ದಿಲ್ಲ, ಮೊರಾರ್ಜಿ ಸ್ಕೂಲಿನಿಂದ ತೆಗ್ದಾರ. ದೊಡ್ಡ ದೊಡ್ಡ ಕಾ ಸ್ಕೂಲ್ಗಳವ ಬೆಂಗಳೂರಂತ ಸಿಟಿಯಲ್ಲಿ ಆಗಿರ್ಬೋದು, ಧಾರವಾಡ, ಅವ್ರು ಎಲ್ಲೂ ತೆಗಿಲಾರ್ದಂಥ ಸಿಕ್ಸ್ ಟ್ವೆಂಟಿ ಫೈವ್ ರಿಸಲ್ಟ ನಮ್ಮದು ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಿಂದ ತೆಗ್ದಾರಂದ್ರೆ ಅಷ್ಟು ಉತ್ತಮ ಶಿಕ್ಷಣ ಸಿಗ್ತದೆ. ಎಲ್ಲರೂ ದೊಡ್ಡ ದೊಡ್ಡ ಸ್ಕೂಲಿಗೆ ಹೋಗ್ತಾರ, ಅದ್ರ ಅದ್ರ ಅದಕ್ಕೆ ನಮ್ಮದು ಗೌರ್ಮೆಂಟ್ ಸ್ಕೂಲ್ ಆಗಿರ್ತಂಥ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಕಮ್ಮಿ ಇಲ್ಲ ಅಂತ ಹೇಳ್ತೀನಿ. ಮತ್ತು ಇಷ್ಟೇ ಹೇಳಿ ಮುಂದಿನ ವಿದ್ಯಾರ್ಥಿಗಳು ಚೆನ್ನಾಗಿ ಓದ್ತಾರೆ. ಅವರು ಟಿ ಇದು ನಮ್ಮದು ಫ್ರೆಂಡ್ ಹೇಳ್ದಂಗೆ ಅವರು ತಿಳ್ಕೊಂಡು ಓದಬೇಕು. ಎಷ್ಟು ತಾಸು ಓದ್ತೀವಿ ಅಂತ ಮುಖ್ಯ ಅಲ್ಲ. ಒಂದು ತ ಒಬ್ಬೊಬ್ಬರು ನಾಲ್ಕು ತಾಸು ಓದ್ತಾರೆ, ಒಬ್ಬೊಬ್ಬರು ಒಂದು ತಾಸು ಓದ್ತಾರೆ. ಒಂದು ತಾಸೊಳಗೆ ಓದೋರು ಭಾಳ ನಾಲೆಜ್ ಪಡ್ಕೋತಾರೆ. ಆದ್ರೆ ಓದೋ ಎಳಿಗೆ ಕಾನ್ಸಂಟ್ರೇಟೆಡ್ ಕೊಟ್ಟು ಕಾನ್ಸಂಟ್ರೇಟ್ ಕೊಟ್ಟು ಅದು ವಿಷಯ ಅರ್ಥ ಮಾಡ್ಕೊಂಡು ಮತ್ತು ಅದು ಚೆನ್ನಾಗಿ ತಿಳ್ಕೊಂಡು ಓದಬೇಕು. ಮತ್ತು ಕ್ಲಾಸ್ ಒಳಗೆ ಆ್ಯಕ್ಟಿವ್ ಆಗಿರಬೇಕು. ಎಲ್ಲದಕ್ಕಿಂತ ಫಸ್ಟ್ ಅಂದ್ರೆ ಕ್ಲಾಸ್ ಒಳಗೆ ಆ್ಯಕ್ಟಿವ್ ಆಗಿದ್ದು ಮಿಸ್ಗಳ ಜೊತೆ ರೆಸ್ಪಾನ್ಸ್ ಮಾಡ್ತಾ ಇರ್ಬೇಕು. ಹಾಗೆ ಅವ್ರು ಹೇಳಿದ್ನ ಗಮನವಿಟ್ಟು ಕೇಳಿದ್ರೆ ನಮಗೆ ನೆನ್ಪಿನಲ್ಲಿ ಉಳಿತದೆ. ನಾ ಜಾಸ್ತಿ ತಾಸು ತಾಸು ಕೊಟ್ಟು ಓದಿಲ್ಲ, ಮಿಸ್ಗಳಕಿನ್ನ ಹೇಳಿದ್ದೆ ಜಾಸ್ತಿ ತಿಳ್ಕೊಂಡು ಓದೀನಿ. ಮತ್ತು ರಾತ್ರಿ ಮಲ್ವ ಮಲ್ಕೋವಾಗ ಒಂದು ಸರ್ತಿ ರಿವಿಸನ್ ಮಾಡ್ಬೇಕು ನನ್ನ ಫ್ರೆಂಡ್ ಹೇಳ್ದಂಗೆ. ಆಯ್ತು, ಮುಂದಿನ ವಿದ್ಯಾರ್ಥಿಗಳು ಇನ್ನೂ ನಮ್ದು ಶಾಲೆಗೆ ಹೆಚ್ಚಿಂದು ರಿಸಲ್ಟ್ ತಂದು ಕೊಟ್ಟು ನಮ್ದು ಶಿವರಾಮ್ ಚವ್ಹಾಣ್ ಸರ್ ಅವ್ರಿಗೆ ಇನ್ನಷ್ಟು ಕೀರ್ತಿ ತಂದು ಕೊಡಲಿ ಅಂತ ನಾ ಆಶಿಸ್ತೀನಿ. ಧನ್ಯವಾದ.